ಅಬ್ರಕಡಬ್ರ ಬಂದಾಯ್ತು ಗೊಬ್ಬರ.
Hey guys, it's my birthday. ಇಷ್ಟು ನಾಳೆ ಏನಂತ ಗೊತ್ತಾ ನಿಮಗೆ?
ಹಲೋ, ನಮಸ್ಕಾರ, ನಾನು ನಿಮ್ಮ Divya Vasanth.
ಏನಕ್ಕೆ ಫೋನ್ ಮಾಡ್ತಿದ್ಯಾ? ಏನಕ್ಕೆ ಮೆಸೇಜ್ ಮಾಡ್ತಿದ್ಯಾ? ಯಾಕೆ ಅಷ್ಟು ದೂರ ಹೋಗಿ ನಿಂತ್ಕೊಂಡು ಮಾತಾಡ್ದೆ? ನಂಗೆ ಗೊತ್ತಿಲ್ಲ, ನನಗೆ ಯಾಕೆ ಇನ್ನೋಸೆಂಟ್ ಆಗಿ ಅಮಾಯಕರ ತರ ತಲೆ ಬಗ್ಸ್ಕೊಂಡು ಇಬ್ರು ಹೆಂಗ್ ಕೂತಾರೆ ಅಂದ್ರೆ ಅಬ್ಬಬ್ಬಬ್ಬಬ್ಬ.
ಏನೊಳಗೆ ಏನಾಯ್ತು ಅಂತ ಗೊತ್ತಿಲ್ಲ, ಒಬ್ಳೆ ಮಾತಾಡ್ತಾವಳೆ, ಯಾರು ಇಲ್ಲ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
Hey guys, welcome back to our channel, Vini Gobra YouTube channel. So ಈಗಾಗಲೇ ನಿಮಗೆ ತಮ್ಮನೇಲಿ ನೋಡಿ ಏನಂತ ಗೊತ್ತಾಗಿರುತ್ತಲ್ವಾ? Yes, you right, <laughs> it's my birthday.
Happy birthday.
<laughs> So yes, ಇವತ್ತು ನನ್ನ ಬರ್ಡೇ. ಸಾರಿ, ಆ್ಯಕ್ಚುಲಿ ಇವತ್ತು ಅನ್ನೋದಕ್ಕಿಂತ ಇನ್ನೊಂದು ಕೆಲವು ಗಂಟೆಗಳಲ್ಲಿ ನನ್ನ ಬರ್ಡೇ ಶುರು ಆಗ್ತದೆ. ಅದಕ್ಕೆ ರೆಡಿ ಆಗಿದ್ದೀನಿ. ರೆಡಿ ಆಗು ಅಂತ ಸ್ವಲ್ಪ ಜನ ಹೇಳಿದ್ರು, ಏನಕ್ಕೆ ಏನು ಅಂತ ಹೇಳಿಲ್ಲ. ಏನಕ್ಕೆ
ಅದೆಲ್ರಿಗೂ ಗೊತ್ತಾಗತ್ತೆ.
<laughs> ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ ಅಂತ ಅವಳು ಹೇಳ್ತಿದ್ದಾಳೆ. ಸೊ ಎಸ್, ನಾನು ರೆಡಿ ಆಗಿದ್ದೀನಿ. ಸಿ ಔಟ್ಫಿಟ್ ಸದ್ಯಕ್ಕೆ ಇದು ಈವ್ನಿಂಗ್ ಆಗಿರೋದ್ರಿಂದ ಈ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಈ ಬರ್ಡೇಗೆ ಆಲ್ರೆಡಿ ಫಸ್ಟೇ 3 ಗಿಫ್ಟ್ ಬಂದುಬಿಟ್ಟಿದೆ. So I received already 3 gifts guys. ಅದರಲ್ಲಿ ಸೊ ಇವಾಗ ಹಾಕ್ಕೊಂಡಿದ್ದೀನಲ್ಲ ಇದು, ಸೊ ಇದು ನನ್ನ ಸೆಲ್ಫ್ ಗಿಫ್ಟ್ ಆಯಿತಾ, ನಾನೇ ತೊಗೊಂಡಿದ್ದು ನನ್ನ ಬರ್ಡೇಗೆ. ಸೊ ಇದು baggy pant and this one ನನಗೆ ತುಂಬ ಇಷ್ಟ ಆಯಿತು. ಅವಾಗಷ್ಟೇ ಬಂದು ಇಳಿಸ್ತಾ ಇದ್ರು ಕಲೆಕ್ಷನ್ಸು. ಸೊ ನಾನು ಹಾಗೆ ತಗೊಂಬಂದ್ಬಿಟ್ಟೆ. I think ಇದು ನಾನು ವೆಗಾ ಸಿಟಿಯಲ್ಲಿ ತೊಗೊಂಡೆ. ಅದು ಹೆಸರು ಸ್ಟೈಲ್ ಯೂನಿಯನ್ನೇ ಅಂದ್ಕೊಂಡಿದ್ದೀನಿ. I hope this is Style Union. And ಇನ್ನು ಒಂದು ನಮ್ಮ ಮಮ್ಮಿ ನನಗೆ ಏನೋ ಗಿಫ್ಟ್ ಮಾಡಿದ್ದಾರಂತೆ, ಅದು ನಿಮಗೆ ಹೋಗ್ತಾ ಹೋಗ್ತಾ ವೀಡಿಯೋದಲ್ಲಿ ತೋರಿಸ್ತೀನಿ. Okay, stay tune guys and wish me, bless me. Thank you so much. ರೆಡಿಯಾಗಿ ಈಗ ಮಿಸ್ಟರ್ ವಿನೋದ್ ಅವ್ರು ಬಂದಿದ್ದಾರೆ ಪಿಕ್ ಮಾಡಲಿಕ್ಕೆ. ಅವ್ರ ಜೊತೆ ಹೊರಟಿದ್ದೀವಿ. ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ. Hi, after long time. ಯಾಕಷ್ಟು ಸೀರಿಯಸ್ ಆಗಿ?
ಟ್ರಾಫಿಕ್ ನೋಡ್ತಾ ಇದ್ದೀನಿ.
ಹಾಂ, ಮೂತಿ ಹಿಂಗೆ ಇಟ್ಕೊಂಡಿದ್ದಾರೆ ಗೈಸ್. Tell something.
Yeah, welcome back to Vini YouTube channel.
ಅದಲ್ಲ.
Something ಇಲ್ಲಿ ಒಂಚೂರು ಗಾಡಿ ಓಡಿಸ್ತಾ ಇದ್ದೀನಿ, ಅದರಿಂದಾಗಿ ಗಾಡಿ ಓಡಿಸ್ಬೇಕಾದ್ರೆ ಮಾಮೂಲಿ ಆಗಿರಿ, ಯಾಕೆಂದರೆ ನಮ್ಗಳ ಥರನೇ ಬೇರೆ. ಸೊ ನಾವು ಅಲರ್ಟ್ನೆಸ್ ಒಂಚೂರು ತಪ್ಪಿದ್ರು ಭಾಳ ಕಷ್ಟ. ಇದು ಸಂದೇಶ.
ಮಾತೇ ಇಲ್ಲ.
ವಾವ್, ತುಂಬ ಚೆನ್ನಾಗಿತ್ತು ಸಂದೇಶ.
ಓ ನೋಡ್ದ ಅಲ್ಲಿ ಕಾಣಲೇ ಇಲ್ಲಮ್ಮ.
ಯಾಕಂದ್ರೆ ನೀವು ಹೈ ಬೀಮ್ ಹಾಕಿಲ್ಲ ಅದಕ್ಕೆ.
ಹೈ ಬೀಮ್ ಬೇಡ ಅಂತ ಕಮ್ಮಿ ಬೀಮ್ ಹಾಕ. ಮನೆ ಕಟ್ಟೋದಾದ್ರೆ ಬೀಮ್ಗಳು ಹಾಕ್ಸ್ಬೋದು. ಈ ರೋಡಲ್ಲೆಲ್ಲ ಹೈ ಬೀಮು ಲೋ ಬೀಮ್ ಹಾಕೊಂಡು ಓಡಾಡಕ್ಕೆ ಆಯ್ತು. ಕಾಲಂ ಬೀಮ್ ಅಂತ ಓಚಿನ ನಮ್ಮ ಮಗನೇ.
ಸೊ ನಮ್ಮ ಜೊತೆ ನನ್ನ ತಂಗಿ, ನಮ್ಮ ಮಮ್ಮಿ, ಕಸಿನ್ ಆ್ಯಂಡ್ ನನ್ನ ತರಲೆ ತಮ್ಮ. ಹಾಯ್ ಇಶು. ಇಶು, ನಾಳೆ ಏನಂತ ಗೊತ್ತಾ ನಿಂಗೆ?
ಏನಕ್ಕ ನಾಳೆ?
ಹತ್ರ ಬಾ, ನಿನ್ ಕಾಣಿಸ್ತಿಲ್ಲ ಇಶು, ನಂಗೆ ಬೇಜಾರಾಗ್ತದೆ.
ನಾಳೆ ಸಾಟರ್ಡೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಸ್ಟಾಪ್ ಮಾಡ್ತೀರಾ? ದೇವ್ರೆ ಕಾಪಾಡಪ್ಪ.
ಮೇರಾ ಮೇರಾ ಗಯಾ ತುಮ್ ಸೋ ಗಯಾ.
A few moments later.
So new cafe entry. Oh, welcome to you new cafe.
ಚೆನ್ನಾಗಿದೆ ಕಣೆ ಡ್ರೆಸ್ಸು.
Cafe ಯಾವುದಿದು?
ಹಲೋ ನಮಸ್ಕಾರ, ನಾನು ನಿಮ್ಮ Divya Vasanth.
ವಾಯ್ಸೇ ಹೋಗ್ಬಿಟ್ಟಿದೆ.
ವಾಯ್ಸು ಕಿರ್ಚಿ ಕಿರ್ಚಿ ಕಿರ್ಚಿ.
So new cafe come. ಇನ್ನೂ ಒಂದು ಸರ್ಪ್ರೈಸ್ ನಿನಗೆ, ಹೊಸ ಮದುವೆ ಗಂಡು.
Welcome to Divya Vasantha vlog.
ಏ ನಮ್ಲಾಗ್ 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 ಲಗ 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 ಲಗ.
ಅಣ್ಣ, ನೀವು ಇಲ್ಲ ಅಂದ್ರೆ ನಿಮ್ ವ್ಲಾಗ್ ನೋಡಲ್ಲ ಅಂತಾರೆ ನಿಮ್ ವ್ಯೂವರ್ಸು.
ನೋಡಿ, ನಾನು
ಎಲ್ಲರೂ ಕಮೆಂಟ್ಸ್ ಹಾಕಿರ್ತಾರೆ.
ಇದೊಂದು ಅನಾಥ ಮಗು ಇದೆ, ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅನಾಥ ಮಗುನ please.
Subscribe to Vini Gop's YouTube channel.
ಯಾಕೆ ಹಿಂಗೆ ಮಾಡಿ, ನಾನು ಯಾಕೆ ಮಧ್ಯದಲ್ಲಿ?
ಅವಳಂತರ ಏನು ಅಂದ್ರೆ ಅದು ಆಕ್ಚುಲಿ ಇಬ್ರು ಒಂಥರ ಮಕ್ಳಿದ್ದಂಗೆ ಒಂದೊಂದು ಟೈಮು ರಜೆ ಹಿಡಿತವೆ.
ಇನ್ನೊಂದು ಮಗು ಇಲ್ಲಿದೆ, ಇಲ್ಲಿದೆ.
ಇಲ್ಲ, ಕಮ್ಮಿ ಮಾಡಿ.
ಎಲ್ಲ ಇಲ್ಲಿದೆ ನೋಡಿ, ಇನ್ನೊಂದು ಮಗು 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 ಇದೆ.
ಸೊ ರಚ್ಚೆ ಹಿಡಿತವೆ, ರಚ್ಚೆ ಹಿಡಿದಾಗ ಹಂಗೆ ಅಲ್ಲೇ ತಾಯ್ತ ಕಟ್ಟಿ ಮಲಗಿಸ್ಬೇಕಷ್ಟೇ. ಸೊ ಅಣ್ಣ.
In English ತಂದೂರಿಗೆಲ್ಲ.
What partners in what?
Water.
Why you both want to sit?
Partner is water. Yes, partner is water.
ಪ್ರಕಾಶ್ ಅಣ್ಣ ತುಂಬಾ ಒಳ್ಳೆಯವರು ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ.
ಹ್ಞೂ
ಸೋನು ಸ್ಯಾರಿ ಕೇಳಕ್ಕೆ ಮೆಸೇಜ್ ಮಾಡಿದಾಳಂತೆ.
ಹ್ಞೂ
ಸೊ ಲೊಕೇಶನ್ ಸೆಂಡ್ ಮಾಡಿದಾಗ ಚೆಕ್ ಮಾಡಿದಾಗ ಇವ್ರ ಮನೆಯಿಂದ ತುಂಬಾ ಹತ್ರ ಇತ್ತಂತೆ.
ಹ್ಞೂ
ಅದಕ್ಕೆ ಡನ್ಸೋ ಮಾಡ್ಲಾ ಅಂತ ಹೇಳಿದಕ್ಕೆ ಪ್ರಕಾಶ್ ಅಣ್ಣ ಏನ್ ಹೇಳಿರ್ಬೇಕು? ಪ್ರಕಾಶ್ ಅಣ್ಣ ತುಂಬಾ ಒಳ್ಳೆ ಅಣ್ಣ ಅನ್ಕೊಂಡಿದ್ದೆ ನಾನು, ಅಂದ್ರೆ ಡೀಸೆಂಟ್ ಬಾಯ್ ಅಂತ ಅನ್ಕೊಂಡಿದ್ದೆ.
ಏನಂತೆ? ಹ್ಞೂ
ಏ ಯಾಕೆ ಸುಮ್ಮನೆ ಡನ್ಸೋ ಖರ್ಚು ಮಾಡೋದು, ನಾನು ಹೋಗಿ ಕೊಟ್ಬಿಟ್ಟು ಬರ್ತೀನಿ ಬಿಡು ಅಂದ್ರೆ.
ಭಾಳ ಸೈಲೆಂಟು. ಆದ್ರೆ ಇಲ್ಲಿ ಸೈಲೆಂಟಾಗಳು ನಾವು ಮಾತಾಡೋದು ಪುಟ್ಟಿ ಮಾತಾಡೋದು ನಾನು ಬಾಯ್ಬಿಟ್ಟು ನಾನು ಕಿವಿಯಾರ ಕೇಳಿದ್ದೀನಿ.
ತಿರ್ಗಾ ಕೇಳಿ ಅವ್ರಿಗೆ ಈ ಕಡೆ. ಹಾ
ಅವಾಗ ಮಾತ್ರ ಕಾರ್ ಓಡಿಸ್ತಾ ಇದ್ದೀನಿ, ಇವನು ಮಾಡ್ಬಿಡ್ದೆ ಏನ ಏ ಏನೋ ಹೇಳೋದೆ, ಏ ಈಗೇನು ಹೇಳಿ ಯಾವಾಗ ಬರ್ದಿಟ್ಬಿಟ್ಟು ಬರ್ಬೇಕು ನಾನು, ನೀನು ತಲೆಗಿಲ್ ಕೆಡಿಸ್ಬಿಡ ನನಗೆ, ನೀನು ಹೇಳ್ದಂಗೆ ನಾನು ಮಾಡ್ತೀನಿ ಅಷ್ಟೇ.
ಹಾ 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 ಹಾ
ಹಾಂ ಬರ್ರಿ ಅಲ್ಲಿ, ಏ ಹೇಳ್ಬಿಟ್ಟೆ ಬಾ ಇವನು ಏನೋ ವಿಷಯ ಅಂದೆ. ಏ ಅಣ್ಣ, ಏ ನಮ್ಮ ಹುಡುಗಿ ಮನೆ ಬಿಟ್ಟು ಬರ್ತೀನಿ ಅಂತಾಳೆ ಅಂದ.
ಹಾ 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 ಹಾ
ನಾನು ನಾನು ಪಕ್ಕದಲ್ಲಿ ಕೂತೀವ್ನಿ. ಅದನ್ನೇ ಅದಕ್ಕೆ ಅಣ್ಣ ಲೆಟ್ರ್ ಬರೆದ್ಬಿಟ್ಟು ಇಟ್ಬಿಟ್ಟು ಬಾ, ಸುಮ್ಮನೆ ಬರ್ಬಿಡ, ಗಾಬರಿ ಆಯ್ತಾರೆ, ಲೆಟ್ರ್ ಇಟ್ಬಿಟ್ಟು ಬಾ ಅಂದ.
ಹಾ ಹ್ಮ್ ಹ್ಮ್
ನಿಲ್ಲಿಸ್ತಾ ಇಳಿಯ ಕೆಳಕ್ಕೆ ನನಗೆ ಫೋನ್ ಮಾಡ್ತಾನೆ ಇದೆ, ನೀನು ಕಣ್ಣು ಕಾಣ್ದಂಗೆ ಹೋಗಿ ಪೊಲೀಸ್ನವ್ರು ನನ್ನ ಹತ್ರ ಬಂದ್ರೆ ನಾನೇನು ಮಾಡಲಿ ಅಂತ. ಬಟ್ ಕೇಳಿಸ್ಕೊಂಡು ನಿನ್ಕನೋ ನೀನು ಮಾತಾಡ್ರದ. ಬಟ್ ಭಾಳ ಸೈಲೆಂಟು.
ಎಷ್ಟು ಇನ್ನೋಸೆಂಟ್ ಆಗಿ ಅಮಾಯಕರ ತರ ತಲೆ ಬಗ್ಸ್ಕೊಂಡು ಇಬ್ರು ಹೆಂಗ್ ಕೂತಾರೆ ಅಂದ್ರೆ ಅಬ್ಬಬ್ಬಬ್ಬಬ್ಬ.
ಏ ನಾನು ಅಮಾಯಕಲ್ಲ. ಇಲ್ಲ, ಭಾಳ ಒಳ್ಳೆ ಹುಡುಗ ನಮ್ಮ ಸಚ್ಚಿ. ಅವನ ಕೈ ಮೇಲೆ ನಿನ್ನ ಹೆಸರೇ ಇರೋದು ನೋಡು, ಅಲ್ಲಿ ನೋಡು, ಇಲ್ಲಿ ಅಮ್ಮ ಕಣ.
ಎಲ್ಲೇ ಅಮ್ಮ
ಹ್ಞೂ ಇಲ್ಲ, ಇವ್ರು ಅವತ್ತಿನ ಆ್ಯಕ್ಟಿಂಗ್ ಇವನೇ ಮಾಡಲಿ ಬಿಡು, ಇವನು ನಮ್ಮ ಸಚಿನೇ ಮಾಡ್ತಾನೆ ಅವತ್ತಿನ ಆ್ಯಕ್ಟಿಂಗು.
ಕರೆಕ್ಟ್.
ಹಾಂ,
ಫೋನ್ ಹಿಡ್ಕೊಂಡಿರ್ತೀರಾ?
ಇದು ಎಲ್ಲಿ ನಡೆದಿದ್ದು? ಎಲ್ಲಿ ನಡೆದಿದ್ದು?
ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ.
ನ್ಯಾಷನಲ್ ಕಾಲೇಜಲ್ಲಿ Divya Vasanth ಮತ್ತು ಅವ್ರ ಲವರು ಯಾವ ರೀತಿ ಆಡಿದ್ರು ಅನ್ನೋದು ತೋರಿಸ್ತಾ ಇದ್ದಾರೆ ನೋಡಿ. ಹ್ಞೂ,
ಯಾರೋಳು? ಏನಕ್ಕೆ ಫೋನ್ ಮಾಡ್ತಿದ್ಯಾ? ಏನಕ್ಕೆ ಮೆಸೇಜ್ ಮಾಡ್ತಿದ್ಯಾ? ಯಾಕೆ ಅಷ್ಟು ದೂರ ಹೋಗಿ ನಿಂತ್ಕೊಂಡು ಮಾತಾಡ್ದೆ? ನಂಗೆ ಗೊತ್ತಿಲ್ಲ, ನನಗೆ ಯಾಕೆ ಸುಳ್ಳು ಬೇಬಿ ಸುಮ್ಮನೆ ಇರೋ, ನಿಂಗೆ ಗೊತ್ತಾಗಲ್ಲ.
ಏ ಏನ್ ಯಾರಿಲ್ಲ ಕಣೆ, ಚೆಕ್ ಮಾಡ್ಬೇಕಾದ್ರೆ.
ತೋರ್ಸು ಇವಾಗ, ತೋರ್ಸು ಇವಾಗ. ಯಾರು ಮೆಸೇಜ್? ಬೇಬಿ ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ, ನನಗೆ ನಿನ್ಗೆ ಗೊತ್ತಿಲ್ಲ, ನಾನು ತುಂಬ ದಿನದಿಂದ ನಂಗೆ ಮೋಸ ನಡೀತದೆ, ನಿನಗೆ ಗೊತ್ತಿಲ್ಲ, ಸುಮ್ಮನೆ
ಏ ಯಾರಿಲ್ಲ ನಿಶು, ಏನ್ ಹಿಂಗಾಡ್ತಲ್ಲ
ಇಲ್ಲಿ ಯಾರು ಇಲ್ಲ.
ನಂಗೆ ಗೊತ್ತಿಲ್ಲ. ನೀನು ತೋರ್ಸು ಇವಾಗ, ಮೆಸೇಜ್ ತೋರ್ಸು, ಮೆಸೇಜ್ ತೋರ್ಸು.
ತಗೋ, ಯಾರಿಲ್ಲ.
ನೀನು ಮೆಸೇಜ್ ಮಾಡಿದೆ, ಅದರಲ್ಲಿ ಏನೋ ಗೌಡ ಅಂತ ಇತ್ತು.
ಏನ್ ನಿಶು ಇದು?
ಯಾವಳು ಯಾವಳನ್ನ ಇಟ್ಕೊಂಡಿದ್ಯಾ?
ಯಾವ ಗೌಡನ ಯಾವ
ಬೇಬಿ ನಿನಗೆ ಗೊತ್ತಿಲ್ಲ, ಬೇಬಿ ನಿನ್ಗೆ ಗೊತ್ತಿಲ್ಲ
ಮಧ್ಯದಲ್ಲಿ ನಾನ್ ಬಂದೆ.
ಏನು ಒಳಗೆ
ದಿವ್ಯಾ ಹಿಂಗೆಲ್ಲ ಆಡ್ಬಾರ್ದು.
ನನಗೆ ಯಾವನು ಬೇಡ ಕಣ, ನನಗೆ ಯಾರು ಬೇಡ, ನನಗೆ ಏನು ಬೇಡ,
ಏನಾಯ್ತು ಅಂತ ಗೊತ್ತಿಲ್ಲ, ಒಬ್ಳೆ ಮಾತಾಡ್ತಾವಳೆ, ಯಾರೂ ಇಲ್ಲ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ದಿವ್ಯಾ ಅವ್ನ್ ಒಳ್ಳೆ
ನಾನು ಒಬ್ಳೇ ಇರ್ತೀನಿ, ನಂಗೆ ಬೇಡ.
ಹಾಂ ಹಾಂ,
ಹುಡ್ಗ ದಿವ್ಯಾ, ಪಾಪ.
ಏನಿಲ್ಲ, ಏನು
ನೀನ್ ತೋರ್ಸು ಇವಾಗ,
ನೀನ್ ಒಬ್ಬ
ನಂಗೆ ತೋರ್ಸ್ಬೇಕು ಇವಾಗ ಅಷ್ಟೇ. ಯಾಕೆ ನಂಗೆ ಮೋಸ ಮಾಡ್ತಿದ್ಯಾ?
ಏನ್ ತಗೋ ನೋಡ್ಕೋ, ಯಾವ ಮೋಸ ಮಾಡ್ತಾರೆ ತಗೋ ನೋಡ್ಕೋ.
ನಂಗೆ ಯಾಕೆ ಮೋಸ? ಫೋನ್ ಕೊಡು, ಕೊಡು, ಫೋನ್ ಕೊಡು.
ನಾಟಕ.
ಏನಿದು?
ಯಾವನಿದ್ದಾನೆ, ಯಾವನ್ ಮಾಡಿ, ಯಾವ ಮಾಡ, ಯಾರು ಯಾರು ಅವಳು ನೋಡು, ಕಾಲ್ ಮಾಡು, ಕಾಲ್ ಮಾಡು, ಯಾವ ಡೇಟ್ ಮಾಡಿರೋದು ನಿಶು?
ಯಾರು ಯಾರು ಹೇಳು? ಏನಕ್ಕೆ ಮೆಸೇಜ್ ಮಾಡಿದೆ? ಏನಕ್ಕೆ ಮೆಸೇಜ್ ಮಾಡಿದ್ಯಾ? ಇವಾಗ ಡಿಲೀಟ್ ಮಾಡಿದ್ಯಾ? ಏನಕ್ಕೆ ಡಿಲೀಟ್ ಮಾಡಿದ್ಯಾ? ಏನಕ್ಕೆ ಡಿಲೀಟ್ ಮಾಡಿದ್ಯಾ? ಫೋನ್ ಮಾಡಿದ್ಯಾ?
ಏನ್ ನಿಶು ಇವಳು?
ನಿಂಗೆ ಗೊತ್ತಿಲ್ಲ, ಸುಮ್ಮನೆ ಇರು ಬೇಬಿ.
ಇಲ್ಲೆಲ್ಲಿದ್ದಾಳ ನಿಸ್ಸು?
ಅವಳೆಲ್ಲ ಬಾಯಿ ಮಣ್ಣಾಕ.
ಹ್ಞೂ ಆಯಿತು. ಹಾಂ
ಯಾರು ಇವಳು? ಯಾರು ಇದೇ? ಸಹನಾ ಶೆಟ್ಟಿ ಯಾರು?
ಲೇ ಎಲ್ಲ
ಇವಳು ಯಾರು? ಗಗನ ಯಾರು? ಅದೆಲ್ಲ ಗೊತ್ತಿಲ್ಲ. ತಂಗಿ ಅಂತ ಸೇವ್ ಮಾಡಿರ್ತಾನೆ.
ಹೌದು
ನಿಶು ನಿನಗೆ ಗೊತ್ತಿಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಇವಳನ್ನ ಫಾಲೋ ಕೊಟ್ಟು ಅನ್ಫಾಲೋ ಮಾಡಿದಾನೆ, ನಿನಗೆ ಗೊತ್ತಿಲ್ಲ, ಸುಮ್ಮನೆ ಇರು.
ಏ ನಿಂಗ್ ಗೊತ್ತಿಲ್ಲ ಬೇಬಿ, ನಿಂಗ್ ಗೊತ್ತಿಲ್ಲ ಬೇಬಿ.
ನಿಂಗೆ ಅರ್ಥ ಆಗಲ್ಲ ನಿಶು, ನಿನ್ ತಲೆ ನೀನು ಹೋಗಿರೋ, ನಾನು ಬರ್ತೀನಿ, ಹೋಗಿ ಅಮ್ಮನ ಜೊತೆ ಇರು.
ಅಲ್ಲಿ ನಿಶು ಬಾಯ್ಲಿ ಬಾಯ್ಲಿ ನಿಶು, ಹೇಳ್ತೀನಿ ಬಾಯ್ಲಿ.
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ಇವಾಗ ಫೋನ್ ಕೊಡು.
ಲೋ, ಇಬ್ರು ಕುಡ್ದ್ಬಿಟ್ಟಿದ್ದೀರೇನೋ, ಯಾರು ಇಲ್ಲ ಕಣ್ರು ಅಲ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Happy birthday to you, Nishuma. Happy birthday to you.
Jai Anjaneya. Birthday ಪ್ರಯುಕ್ತ ನಾನು ಮಮ್ಮಿ ಇವಾಗ
ಆಂಜನೇಯ ದೇವಸ್ಥಾನ
ಬಂದಿದ್ದೀವಿ. ಅದು ಸ್ಯಾಟರ್ಡೇನೇ ಬಿದ್ದಿದೆ ನನ್ನ birthday, my favourite day. So here we are. Jai Anjaneya.
Mahatma ದೇವಸ್ಥಾನ ಮುಗಿಸ್ಕೊಂಡು
ಇದೆ ನಮ್ಮ ಏರಿಯಾದಲ್ಲಿರೋ ಒಂದು ದೊಡ್ಡ ಆಂಜನೇಯ ಸ್ವಾಮಿ ಟೆಂಪಲ್. ಅಂದರೆ ಪೂಜೆ ನಡೀತಿದೆ ನೋಡಿ ಇವತ್ತು. ನನ್ನ ಬರ್ಡೇ ಪ್ರಯುಕ್ತ ಅನ್ಕೋಬೇಡಿ, ಯಾರೋ ಮಾಡಿಸ್ತಿದ್ದಾರೆ.
ನಮಸ್ಕಾರಾನ್ ಸಮರ್ಪಯಾಮಿ. ಕಪೀಶ್ವರಾಯ ನಮಃ, ಮಹಾಕಾಯಾಯ ನಮಃ, ಸರ್ವರೋಗಹರಾಯ ನಮಃ, ಪ್ರಭವೇ ನಮಃ, ಬಲಸಿದ್ಧಿಕರಾಯ ನಮಃ, ಸರ್ವವಿದ್ಯಾ ಸಂಪತ್ಪ್ರದಾಯಕಾಯ ನಮಃ.
Air fryer ಹಾಕ್ತೀನಿ.
ಆಮೇಲೆ ಹೇಳಿ ಹೇಳಿ ಗೈಸ್.
ಅಷ್ಟೇ ಅಷ್ಟೇ ಅಷ್ಟೇ. ಬೇಡ, ಇದೆಲ್ಲ ಬ್ಲಾಗ್ ಹೋಗ್ಬಿಡೋದು ಸರಿ ಇಲ್ಲ.
ಆಂಟಿ ಹೇಳಿ, ಆಂಟಿ ಹೇಳಿ, ಆಂಟಿ ಹೇಳಿ, ಆಂಟಿ ಹೇಳಿ ಹೇಳಿ ಆಂಟಿ, ಹೇಳಿ ಆಂಟಿ, ಹೇಳಿ ಆಂಟಿ.
ಇಲ್ಲ, ಮೆಮೊರಿ.
ಇರ್ಲಿ, ನಾನು ಎಲ್ಲೂ ಹಾಕಲ್ಲ.
ಮಾಡ್ತಾನೆ ನನ್ನ ಮಗ.
ಇದೆಲ್ಲ ಡಮು ಗೈಸ್. ನೋಡಿ, ನಾನು ವಿಡಿಯೋ ಸ್ಟಾರ್ಟ್ ಮಾಡಿ ಇಷ್ಟೊತ್ತು ಅವ್ರ ಮಗನ ಮೇಲೆ ಕಂಪ್ಲೇಂಟ್ ಹೇಳ್ತಿದ್ರು, ಗಪ್ ಚಿಕನ್ ಮಾಡ್ತಾನೆ. ನೋಡಿ, ಚಿಕನ್ ಅಲ್ಲಿ ಎಷ್ಟೆಷ್ಟು ವೆರೈಟೀಸ್ ಹೆಸರಿದೆ, ಅದ್ರಲ್ಲಿ ಇದು ಒಂದು ಹೆಸರು ಆ್ಯಡ್ ಆಗ್ತಿದೆ ಇವತ್ತಿನ ಗಪ್ ಚಿಕನ್.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
That is prepared by Mister Darshan. ಹೇಳಿ ಆಂಟಿ, ಹೆಂಗ್ ಮಾಡ್ತಾನೆ ಹೇಳಿ ಆಂಟಿ ಪ್ಲೀಸ್. ಆಂಟಿ ನನಗೋಸ್ಕರ ಹೇಳಿ ಆಂಟಿ.
ಇಲ್ಲ, ಚೆನ್ನಾಗಿ ಮಾಡ್ತಾನಮ್ಮ.
ಗೈಸ್, ನನ್ನ ಬರ್ಡೇ ಪ್ರಯುಕ್ತ ನನಗೋಸ್ಕರ ವಿಶ್ ಮಾಡೋಕ್ಕೆ ನನ್ನ ಬೆಸ್ಟಿ ದರ್ಶನ್ ಮತ್ತೆ ಅವ್ರ ನನ್ನ ಮಮ್ಮಿ, ಸರಿ ಅವ್ರ ಮಮ್ಮಿ ಅಲ್ಲ, ನಮ್ಮ ಮಮ್ಮಿ ಬಂದಿದ್ದಾರೆ ವೈಟ್ ಫೀಲ್ಡಿಂದ ನನಗೋಸ್ಕರ ವಿಶ್ ಮಾಡೋಕ್ಕೆ, ನಂಗೆ ಬ್ಲೆಸ್ ಮಾಡೋಕ್ಕೆ ಬಂದಿದ್ದಾರೆ. I'm so happy.
Happy birthday.
Thank you aunty.
Happy birthday ಮಗ.
Thank you. Yes.
ನಿಮ್ ಚುಪ್ಪು ಆಗಿದ್ರೆ ಕೊಡ್ತಿದ್ನಾ?
ಅವನು ಎಲ್ಲ ಬಿಡಿಸ್ಕೊಂಡ್ಯಾ?
ಅದನ್ನು ಬೇರೆ
Happy birthday to you. Happy birthday to you. Happy birthday to you, Nisarga.
Happy birthday
Happy birthday to you.
ಅವತ್ತು ಅದಕ್ಕೆ
ಅವತ್ತೆಲ್ಲ ಮಾಡಿರೋದೆಲ್ಲ ಹೇಳ್ದ್ವಲ್ಲ, ಇವಾಗ ವಿಡಿಯೋ.
ಆಗೈತೆ.
Happy birthday to
Thank you ಮಾ. ಸರಿ.
Wow.
Thank you mummy for the precious gift. So beautiful saree. This was my birthday vlog. Thank you Veena for the surprise and thank you Max ನನ್ನ ಬರ್ತ್ಡೇ ಸ್ಪೆಷಲ್ ಮಾಡಿದ್ದಕ್ಕೆ. ಸೊ ವ್ಲಾಗ್ ಎಂಡ್ ಮಾಡಿ.
Thank you friends, bye bye, take care.
So ಈ ವಿಡಿಯೋ ಲೈಕ್ ಆಗಿದ್ರೆ,
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ಸ್ ಮಾಡಿ.
ಸೊ ಒಳ್ಳೊಳ್ಳೆ ಕಮೆಂಟ್ ಮಾಡಿ. ಸೊ ಆ್ಯಕ್ಚುಲಿ ಆಶೀರ್ವಾದ ಮಾಡಿ, ಒಳ್ಳೆಯದಾಗಲಿ.
ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿ. Thank you so much.
Bye.
ಅಷ್ಟೇ.
ಅಬ್ರಕಡಬ್ರ ಬಂದಾಯ್ತು ಗೊಬ್ಬರ.